ಇಂಜಿನಿಯರ್ ಬಗ್ಗೆ ಮಾಹಿತಿ ನೀಡುವೆನು. ಆಧುನಿಕ ಭಾರತದ ಪಿತಾಮಹ ಎಂದು ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಕರೆಯುತ್ತಾರೆ. ಸೆಪ್ಟೆಂಬರ್ 15ರಂದು ಪ್ರತಿ ವರ್ಷ ಇವರ ಜನ್ಮದಿನವನ್ನು ಇಂಜಿನಿಯರ್ ದಿನವೆಂದು ಆಚರಿಸುತ್ತೇವೆ. ಅವರು ಭಾರತದ ಮಹಾನ್ ಇಂಜಿನಿಯರ್. ಅವರು ಎಲ್ಲ ಇಂಜಿನಿಯರ್ಗಳಿಗೆ ಸ್ಫೂರ್ತಿಯಾಗಿದ್ದಾರೆ. ಒಂದು ಮನೆ ಸುಭದ್ರವಾಗಿ ನಿರ್ಮಾಣವಾಗಬೇಕಾದರೆ ಅಲ್ಲಿ ಇಂಜಿನಿಯರ್ ಅವರ ಪಾತ್ರ ಬಹಳ ಪ್ರಮುಖವಾಗಿದೆ. ಪ್ರತಿಯೊಂದು ಬಿಲ್ಡಿಂಗ್ಗಳು, ಡ್ಯಾಮ್ಗಳು, ಕಟ್ಟಡಗಳು, ಬ್ರಿಡ್ಜ್ಗಳು ಬಹುದಿನಗಳವರೆಗೆ ಭದ್ರವಾಗಿರಬೇಕಾದರೆ ಅಲ್ಲಿ ಇಂಜಿನಿಯರ್ಗಳ ಪಾತ್ರ ಬಹು ಮುಖ್ಯವಾಗಿರಬೇಕಾಗುತ್ತದೆ. ಇಂಜಿನಿಯರ್ಗಳಲ್ಲಿ ಐದು ಮುಖ್ಯ ವಿಭಾಗಗಳಿವೆ. ಒಂದು ರಾಸಾಯನಿಕ ಇಂಜಿನಿಯರಿಂಗ್, ಎರಡು ಸಿವಿಲ್ ಇಂಜಿನಿಯರಿಂಗ್, ಮೂರು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್, ನಾಲ್ಕು ಕೈಗಾರಿಕಾ ಇಂಜಿನಿಯರಿಂಗ್, ಐದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಈ ಪ್ರತಿಯೊಂದು ಪ್ರಕಾರಕ್ಕೂ ವಿಭಿನ್ನ ಕೌಶಲ್ಯ ಮತ್ತು ಇಂಜಿನಿಯರಿಂಗ್ ಸೂಚನೆಯ ಅಗತ್ಯವಿದೆ. ಉದಾಹರಣೆ, ನಮ್ಮ ತುಂಗಭದ್ರಿನ ಡ್ಯಾಮ್ ಗೇಟು ಕಿತ್ತೋದಾಗ ಅದನ್ನು ರೆಡಿ ಮಾಡಿದ ಕೀರ್ತಿ ಈ ಇಂಜಿನಿಯರ್ಗಳಿಗೆ ಸಲ್ಲುತ್ತದೆ. ಇದರಂತೆ ನಾನು ಕೂಡ ಮುಂದೆ ಒಬ್ಬ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತೇನೆ ಎಂದು ಹೇಳುತ್ತೇನೆ. ಧನ್ಯವಾದಗಳು.